ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಜ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ಎಪ್ಪತ್ತೇಳನೆಯ ಪದ್ಯ. ಕೇಳುವುದು ಕಡು ಕಷ್ಟ ಕಷ್ಟದ ಬಾಳುವೆಯ ಬದುಕೇನು ಸುಡು ಸುಡು ಗಾಳಿಗೊಡ್ಡಿದ ತೊಡರು ಈ ಸಂಸಾರದೇಳಿಗೆಯೂ ಬಾಳಬೇಕೆಂಬುವಗೆ ನೆರೆ ನಿನ್ನೂಳಿಗವಮಿಗೆ ಮಾಡಿ ಭಕ್ತಿಯೊಳಾಳಿ ಬದುಕುವುದು ಚಿತ ರಕ್ಷಿಸು ನಮ್ಮ ನನವರತ. ಕೇಳುವುದು ಕಡು ಕಷ್ಟ, ಕಷ್ಟದ ಬಾಳುವೆಯ ಬದುಕೇನು ಸುಡು ಸುಡುಗಾಳಿಗೊಡ್ಡಿದು ಒಡ್ಡಿದ ಸೊಡರು ಈ ಸಂಸಾರದ ಏಳಿಗೆಯು. ಇನ್ಯಾರ್ಯಾರತ್ರನೋ ಕೇಳಿ ಕೈಯೊಡ್ಡಿ ಅವರಿಂದ ಛೀ ಥೂ ಅನಿಸಿಕೊಂಡು ಅಥವಾ ಹಾಗೆ ಅನ್ನಿಸಿಕೊಳ್ಳದೆಯೂ ಕೊಡಿಸಿಕೊಂಡು ತುಚ್ಛವಾಗಿ ಕಾಣಿಸುವ ಬದುಕು ಅದು ಬಹಳ ಕಷ್ಟ. ಯಾರದ್ದಾದರೂ ಊಳಿಗ ಮಾಡಬಹುದು. ನಿನ್ನ ಬಗ್ಗೆ ಏನೂ ಗೊತ್ತಿಲ್ಲದೆ ನಮ್ಮದೇ ಅಲ್ಲ ಅಂತ ಭಾವಿಸುವಂತಹ, ತಮ್ಮನ್ನೇ ತಾವು ದೊಡ್ಡವರು ಅಂತ ಭಾವಿಸಿಕೊಂಡವರ ಅಹಂಕಾರಿಗಳ ಊಳಿಗ ಅನ್ನೋದು ಬಹಳ ಕಷ್ಟ. ಯಾಕೆಂದ್ರೆ ಬೇಡಿದರೆ ಎನ್ನೊಡೆಯನ ಬೇಡುವನು ಅನ್ನುವ ಮಾತು ಕೂಡ ದಾಸರು ಆಡಿದ್ದೆ. ನಮ್ಮೊಡೆಯ ಯಾರು? ನಮಗೆ ಈ ಶರೀರವನ್ನು ತಂದುಕೊಟ್ಟವ. ಈ ಶರೀರ ತಂದುಕೊಟ್ಟವನನ್ನ ಅನನ್ಯವಾಗಿ ನಂಬಿ ಸಮಾಜದಲ್ಲಿ ಅಂತಹ ಸಂದೇಶಗಳನ್ನೇ ಸದುದ್ದೇಶಗಳಿಂದಲೇ ಬಿತ್ತುತ್ತಿರುವ ಹಿರಿಯ ಜೀವಗಳ ಕೆಳಗೆ ನಾವು ನಿನ್ನ ದಾಸಾನು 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 ದಾಸ ಅಂತ ಭಗವಂತನ ಎಚ್ಚರಿಕೆಯನ್ನ ಹೊಂದಿದವರ ಜೊತೆಗೆ ಬಾಳುವುದು ಕಷ್ಟವಲ್ಲ. ಆದರೆ ಕಡು ಕಷ್ಟ ಏನು ಅಂದ್ರೆ, ಇನ್ನೊಬ್ಬರು ಅನ್ಯ ಅಂತಂದ್ರೆ ದೇವರನ್ನ ನಂಬದವ ನಂಬದವನಾದ್ರೂ ಹೀಗಳೆಯದವನಾದರೂ ಸಾಕು. ಅಂತಹ ದೃಷ್ಟಿಯಲ್ಲಿ ಬಾಳುವೆಯ ಬದುಕೇನು? ಅಂಥವರ ಜೊತೆಗಿನ ಬಾಳು ಯಾವ ರೀತಿಯಿಂದ ಸುಖ ಒಡ್ಡೀತು, ಸುಖ ತಂದೀತು, ಅದು ಸುಟ್ಟು ಬಿಡುತ್ತೆ. ನಮ್ಮ ಬದುಕಿನ ಬದುಕಿನ ಪ್ರತಿಯೊಂದು ಘಟನೆಗಳಿಗೂ ಕೂಡ ಅರ್ಥ ಇಲ್ಲದಂತೆ ಮಾಡ್ತಾ ಹೋಗುತ್ತೆ. ಗಾಳಿಗೊಡ್ಡಿದ ಸೊಡರು, ಬಾಳುವೆಯ ಬದುಕೇನು ಸುಡು ಸುಡು ಅಂತ ತಮಗೆ ಅದರ ಬಗ್ಗೆ ಬೇಸರ ವ್ಯಕ್ತವಾದಾಗ ಆಡುವ ಮಾತು, ಹಾಳಾಗು ಹೋಗ್ಲಿ, ನನ್ನ ಈ ಬದುಕಿಗೂ ಒಂದು ಅರ್ಥ ಇದೆಯಾ ಅಂತ ಕೇಳಿಕೊಳ್ಳುತ್ತಾ ಈ ಸಂಸಾರದ ಏಳಿಗೆ ಸಂಸಾರದ ಕೊನೆಯ ತನಕ ಹೋಗಬೇಕಾಗಿಲ್ಲ. ಇಲ್ಲೇನೋ ಸಂಸಾರದಲ್ಲಿ ಒಂದೊಳ್ಳೆಯದಾಯಿತು ಅಂತ ನಾವು ಅಂದುಕೊಂಡ ತಕ್ಷಣವೇ ಇನ್ಯಾರೋ ಕಾಲೆಳೆದು ನಮ್ಮನ್ನ ಕೆಳಕ್ಕೆ ತಳ್ಳುತ್ತಾರೆ. ಗಾಳಿಗೊಡ್ಡಿದ ಸೊಡರು. ಒಂದು ದೀಪ ಹಚ್ಚಿಟ್ಟಿರ್ತೇವೆ, ಹಚ್ಚಿದೆವು ದೀಪ, ಬೆಳಕಾಯಿತು ಅಂತ ನಾವು ಸಂತೋಷ ಪಡುವ ಹಾಗಿಲ್ಲ. ಕೈ ಒಡ್ಡಿ ನಿಂತಿರಲೇಬೇಕು. ಕೈಯನ್ನ ರಕ್ಷಣೆಗೋಸ್ಕರ ಅಡ್ಡ ಹಿಡಿದ್ರೆ ಮಾತ್ರ ಆ ದೀಪ ಸ್ವಲ್ಪ ಹೊತ್ತು ಉರಿಲಿಕ್ಕೆ ಸಾಧ್ಯ. ಆದರೂ ಆ ಗಾಳಿ ಯಾವ ಎಡೆಯಿಂದ ಬಂದೂ ನಮ್ಮ ಬೆಳಕನ್ನ ಕಸಿದುಕೊಂಡು ಹೋದೀತು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆದ್ರೆ ಒಂದು, ಬೇರೆಯವರ ಕೈಗೆ ನಾವು ಸಿಕ್ಕು ನಮ್ಮನ್ನ ಅವರ ಕೆಲಸದವರಂತೆ ಒಡ್ಡಿಸಿಕೊಳ್ಳುವುದಕ್ಕಿಂತ ಬಾಳಬೇಕೆಂಬುವಗೆ ನೆರೆ ನಿನ್ನೂಳಿಗವಮಿಗೆ ಮಾಡಿ ಭಕ್ತಿಯೊಳಾಳಿ ಬದುಕುವುದು ಚಿತ. ನಿನ್ನ ಸೇವೆಗೋಸ್ಕರ ನನ್ನನ್ನು ಮುಡಿಪಾಗಿಡ್ತೇನೆ, ನಿನ್ನ ಊಳಿಗದಲ್ಲೇ ನಾನು ಇರ್ತೇನೆ ಅಂತ ಅನ್ನುವುದು ದೋಷ ಅಲ್ಲ. ಏನ್ರಿ ಊಳಿಗ ಒಂದೇ ಆಯ್ತಲ್ವಾ, ಆ ಕಡೆನೂ ಒಂದೇ ಈ ಕಡೆನೂ ಒಂದೇ. ಅದಕ್ಕಂದ್ರೂ ಯಾವುದರಿಂದ ನಿರಂತರ ರಕ್ಷಣೆ ಇದೆಯೋ ಅದರ ಊಳಿಗ ತಪ್ಪಲ್ಲ. ರಕ್ಷಣೆ ಮಾಡ್ತೇನೆ ಅಂತ ಹೇಳಿಕೊಂಡು ಬಂದವರ ಜೀವನವೇ ಅಸುರಕ್ಷಿತ ಅಂತಂದ ಮೇಲೆ ಅವು ಅವರ ಕೈ ಕೆಳಗೆ ನಾವು ಹೇಗೆ ತಾನೇ ನಮ್ಮನ್ನು ನಾವು ಧೈರ್ಯವಾಗಿ ಒಪ್ಪಿಸಿಕೊಳ್ಳಬಹುದು? ಎಲ್ಲರನ್ನು ಉದ್ಧರಿಸುವವನೇ ರೋಗದಿಂದ ಸಾಯುವಂತಹ ಪ್ರಸಂಗಗಳನ್ನು ನೋಡುತ್ತೇವೆ. ಹಾಗೆ ಅಂತ ಹೇಳಿ ಒಬ್ಬ ವೈದ್ಯನನ್ನು ನಾವು ನಿರಾಕರಿಸಲಿಕ್ಕೆ ಆಗುದಿಲ್ಲ. ಆದ್ರೆ ಬದುಕಿನ ಸತ್ಯಗಳನ್ನ, ಬದುಕಿನ ಉದ್ದಕ್ಕೂ ಸುಖವನ್ನೇ ತಂದೊಡ್ಡುತ್ತೇನೆ ಅಂತ ಕೈ ಚಳಕದಿಂದಲೋ ಐಂದ್ರಜಾಲಿಕ ವಿದ್ಯೆಯಿಂದಲೋ ಇನ್ಯಾವುದೋ ಜನರನ್ನು ಮೋಹಗೊಳಿಸುವ ತಂತ್ರದಿಂದ ಬೇಕಾದಷ್ಟು ವೇಷಗಳನ್ನು ತೊಟ್ಟ ಮಂದಿ ನಮ್ಮ ಸುತ್ತ ಧರ್ಮದ ಹೆಸರಿನಲ್ಲಿ ತಮ್ಮ ಹೊಟ್ಟೆಯನ್ನು ಹೊರೀತಾ ಇದ್ದಾರೆ.
ಅಂಥವರ ಕೈ ಕೆಳಗೆ ಸಿಗುವುದಕ್ಕಿಂತ ನಿನ್ನನ್ನು ನಿಜವಾಗಿ ನಂಬಿ ಯಾವತ್ತೂ ನಾನು ಇಂಥವನು ಅಂಥವನು ಅಂತ ಹೇಳಿಕೊಳ್ಳದೆ ಬಂದವರಿಗೆ ಮಾತ್ರ ಅಭಯವನ್ನೀಯುತ್ತಾ ಭಗವಂತನ ಬಗ್ಗೆ ಮತ್ತಷ್ಟು ಎಚ್ಚರಿಕೆಯನ್ನು ಕೊಡುತ್ತಾ ನಾನು ಸಣ್ಣವನು ಅಂತ ಅನ್ನುವವನ ಜೊತೆಗೆ ಬಾಳುವುದು ಸುಖಕರ. ಯಾವತ್ತೂ ಕೂಡ ನಮ್ಮ ಹತ್ರ ಸಂಪತ್ತು ಇದೆ ಅಂತಂದಾಗ ನಾವು ಅದನ್ನು ಕೊಟ್ಟು ಬಾಳುವುದರಲ್ಲಿ ಅರ್ಥ ಇದೆ. ಕೇಳುವವನಿಗೂ ಕೂಡ ತನ್ನಕ್ಕಿಂತ ಹೆಚ್ಚಿರೋರ ಹತ್ರ ಕೇಳಿದ್ರೆ ಅದು ಸಿಗುವ ಸಾಧ್ಯತೆ ಇದೆ. ಆದರೆ ಇಲ್ಲದವರ ಹತ್ರ ಕೇಳಿ ಅವರು ನಮ್ಮನ್ನ ತಮಗೆ ಬೇಕಾದಂತೆ ಬಳಸಿಕೊಳ್ಳುವ ರೀತಿಯಲ್ಲಿ ಆದಾಗ ಮಾತ್ರ ಅದು ಬಹಳ ದುರ್ಭರವಾದ ಬದುಕಾಗುತ್ತೆ. ಅದಕ್ಕೆ ನಿನ್ನ ಓಳಿಗವನಿಗೆ ಮಾಡಿ ಭಕ್ತಿಯೊಳಾಳಿ ಬದುಕುವುದು ಉಚಿತ. ಮಗುವಿಗೆ ಸ್ವಾತಂತ್ರ್ಯ ಅನ್ನುವ ದೃಷ್ಟಿಯಲ್ಲಿ ನಾವು ಅದನ್ನು ಮನೆಯ ಅಂಗಳದಲ್ಲಿ ಮಲಗಿಸಿ ಬಂದ್ರೆ ಅದು ಅದನ್ನು ಸ್ವಾತಂತ್ರ್ಯ ಅಂತ ಭಾವಿಸುವುದಿಲ್ಲ. ಮಗುವಿಗೆ ಏನಾದರೂ ಒಂದು ಆರೈಕೆ ಬೇಕೇ ಬೇಕು. ಆದರೆ ಮಗುವಿಗೆ ತಾಯಿಯ ಸ್ಪರ್ಶ ಅನುಭವ ಆಗಿಬಿಟ್ಟಿದೆ, ಅದರಿಂದಾಗಿ ಇನ್ನಾರೇ ಎತ್ತಿಕೊಂಡರೂ ಅದನ್ನು ಸ್ವಾತಂತ್ರ್ಯ ಅಂತ ಭಾವಿಸುವುದಿಲ್ಲ. ಬೇರೆ ಯಾರೇ ಬಂದರೂ ಏನೇ ಕೊಟ್ಟರು, ಹೊಟ್ಟೆಗೆ ಕೊಟ್ಟರು, ಬಟ್ಟೆಗೆ ಕೊಟ್ಟರು, ಆಟಕ್ಕೆ ಕೊಟ್ಟರು, ಅದೆಲ್ಲವನ್ನು ಬಿಟ್ಟು ಅಮ್ಮನ ತೊಡೆಯನ್ನೇ ಸ್ವಾತಂತ್ರ್ಯ ಅಂತ ಭಾವಿಸಿ ಅಲ್ಲೇ ನೆಮ್ಮದಿಯ ಕಣ್ಣನ್ನು ಮುಚ್ಚುತ್ತೆ, ನಿದ್ದೆಗೆ ಜಾರುತ್ತೆ. ಬದುಕಿಗೆ ಇವಳಿಂದ ನನಗೆ ಸಿಗುವಂತಹ ರಕ್ಷಣೆ ಇನ್ನಾರಿಂದಲೂ ಸಿಗುವೆ ಸಿಗುವುದೇ ಸಾಧ್ಯ ಇಲ್ಲ ಅನ್ನುವ ಧೈರ್ಯದಿಂದ ಬದುಕುತ್ತೆ. ಅಂತಹ ಧೈರ್ಯ ನಿನ್ನೂಳಿಗವನ್ನ ಮಾಡಿ ಆ ಭಕ್ತಿಯ ರಸದಲ್ಲಿ ನಿಂದು ನಿನ್ನ ಬಗ್ಗೆ ಮತ್ತಷ್ಟು ತಿಳಿಯುತ್ತಾ ತಿಳಿಯುತ್ತಾ ನಿನ್ನನ್ನು ನಂಬಿದವರ ಜೊತೆಗೆ ಬಾಳುತ್ತಾ ಬಾಳುತ್ತಾ ಬದುಕು ಸುಖಮಯ ಅಂತ ನನಗೆ ನಿಶ್ಚಯವಾಗಿ ಅರ್ಥ ಆಗಿದೆ. ಅಂತಹ ನಿನ್ನವರ ಜೊತೆಗೆ ನಿನ್ನ ಊಳಿಗದಲ್ಲಿ ಬಾಳುವ ಬದುಕನ್ನು ನನಗೆ ಕೊಡು ಅನ್ನುವುದನ್ನ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ನಮಸ್ಕಾರ.